ಹಾಯ್ ಗೆಳೆಯರೇ, ಹಾಲು ಮಾರಲು ಊರೂರಿಗೆ ಹೋಗುತ್ತಿದ್ದ ಕಲ್ಲಪ್ಪನ ಜೀವನದಲ್ಲಿ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ಹೇಳ್ತೀನಿ. ಬೀದರ್ ಹತ್ತಿರದ ಹಳ್ಳಿಯೊಂದರಲ್ಲಿದ್ದ ಕಲ್ಲಪ್ಪ ತನ್ನ ಡಿಗ್ರಿಯನ್ನು ಮುಗಿಸಿದ ಬಳಿಕ ಯಾವುದೇ ಸರ್ಕಾರಿ ಹುದ್ದೆಗೆ ಸೇರದೆ ಮನೆಯಲ್ಲಿ ಇದ್ದ ಹೈನುಗಾರಿಕೆಯನ್ನು ವೃತ್ತಿಯಾಗಿ ಮಾಡಿಕೊಂಡಿದ್ದ. ಅವನು ಹೊಲಕ್ಕೆ ದಿನಾಲೂ ಹಾಲು ಕರೆದುಕೊಂಡು ಹೋಗಿ ಬರುತ್ತಿದ್ದ. ಆದರೆ ಅವನು ಹೀಗೆ ಹೋಗಿ ಬರಬೇಕಾದರೆ ಅವರ ಹೊಲದ ದಾರಿಯಲ್ಲಿಯೇ ಊರಿನ ಕೊನೆಯಲ್ಲಿ ಒಂದು ಮನೆ ಇತ್ತು. ಅಲ್ಲಪ್ಪ ದಿನಾಲೂ ಹೊಲಕ್ಕೆ ಹೋಗುವಾಗ ಬರುವಾಗ ತಪ್ಪದೇ ಇವರ ಮನೆ ಕಡೆಗೆ ನೋಡುತ್ತಿದ್ದ. ಅವನು ಹೀಗೆ ನೋಡಲು ಒಂದು ಕಾರಣವಿತ್ತು. ಅದೇನೆಂದರೆ ಆ ಮನೆಯಲ್ಲಿ ಇದ್ದ ಭಾಗ್ಯ, ಗುಂಗುರು ಕೂದಲು, ಚಂದಿರನ ಮುಖ, ಚಿಕ್ಕ ಮೂಗು, ಹೀಗೆ ಹೇಳುತ್ತಾ ಹೋದರೆ ಪದಗಳೇ ಸಾಲದ ಇವರನ್ನು ಇಡೀ ಊರೇ ನೋಡುತ್ತಿತ್ತು. ಊರಿನ ಹಿರಿಯರಿಂದ ಹಿಡಿದು ಯುವಕರು ಕೂಡ ಈ ಕಡೆಗೆ ನೋಡಿಯೇ ಸಾಗುತ್ತಿದ್ದರು. ಒಟ್ಟಾರೆ ಒಂದು ಚಾನ್ಸ್ ಸಿಕ್ಕರೆ ಸಾಕು ಅನ್ನುವಂತೆ ಇದ್ದರು. ಇನ್ನು ಕಲ್ಲಪ್ಪ ಹೊಲಕ್ಕೆ ಹೋಗಿ ಹಾಲು ಕರೆದುಕೊಂಡು ಬರಬೇಕಾದ ಇವರನ್ನು ನೋಡುತ್ತಿದ್ದ. ಇವರು ಕೂಡ ಮನೆಯಲ್ಲಿನ ಎಲ್ಲಾ ಕಸಗುಡಿಸಿ ಇವನು ಬರುವ ಹೊತ್ತಿಗೆ ಸರಿಯಾಗಿ ಹೊರಗೆ ಬಂದು ಅಂಗಳ ಕಸಗುಡಿಸುತ್ತಿದ್ದರು. ಅದೇ ಸಮಯಕ್ಕೆ ಬೆಳ್ಳಂಬೆಳಿಗ್ಗೆ ಸೌಂದರ್ಯವನ್ನು ನೋಡುತ್ತಿದ್ದ ಅವನು ನೋಡಿಯೂ ನೋಡದಂತೆ ಹೋಗುತ್ತಿದ್ದ. ಅವನು ನೋಡುವುದು ಅವರಿಗೆ ಗೊತ್ತಿತ್ತು. ಅವರು ಗೊತ್ತಿಲ್ಲದಂತೆ ಸುಮ್ಮನಿದ್ದರು. ಹೀಗೆ 3-4 ತಿಂಗಳು ಕಳೆದು ಇಬ್ಬರ ನಡುವೆ ಮಾತು ಇಲ್ಲದೆ ಒಂದು ತರಹದ ಪರಿಚಯವಾಗಿತ್ತು. ಕಣ್ಣಿನಲ್ಲೇ ಅವರ ಮಾತುಗಳು ನಡೆಯುತ್ತಿದ್ದವು. ಇನ್ನು ಕಲ್ಲಪ್ಪ ಕಾಲೇಜು ದಿನಗಳಿಂದ ತನ್ನ ಪಾಡಿಗೆ ತಾನು ಇದ್ದರೂ ಸಹಿತ ಹೊಲದ ಬೇಲಿಯಲ್ಲಿ, ಹಳ್ಳದ ದಂಡೆಯಲ್ಲಿ ಆಗಾಗ ಜೋಡಿ ಹಕ್ಕಿಗಳನ್ನು ಕಂಡು ಅವನಿಗೆ ಏನೋ ಒಂಥರವಾಗುತ್ತಿತ್ತು. ಉಳಿದಂತೆ ಹೊಲದಲ್ಲಿ ಸಮಯ ಸಿಕ್ಕಾಗ ಸುಮ್ಮನೆ ಸಿನಿಮಾ ನೋಡುತ್ತಾ, ಕತೆಗಳನ್ನು ಓದುತ್ತಾ ಕೈ ಕೆಲಸ ಮಾಡುವ ಹವ್ಯಾಸವಿತ್ತು. ಇವನನ್ನು ಕಂಡು ನಿಜವಾಗಿಯೂ ಅವರು ಬೆರಗಾಗಿದ್ದರು. ಅವನು ಅಷ್ಟೇ ಅವರ ಅಂದವನ್ನು ಕಂಡು ಇವನು ಬೆರಗಾಗಿದ್ದ. ಕಾಲೇಜಿನಲ್ಲಿ ಕೂಡ ಇವರಂತೆ ಯಾರೂ ಇದ್ದಿರಲಿಲ್ಲ. ಹೀಗಾಗಿ ನೋಡಲು ಸುಂದರವಾಗಿದ್ದ ಇವರನ್ನು ಕಂಡು ಇವನು ಕಂಗಾಲಾಗಿದ್ದ. ಜೊತೆಗೆ ಅದಕ್ಕೆ ತಕ್ಕಂತ ಅಂದ ಸಾಕಷ್ಟಿತ್ತು. ಅವರು ಕಸಗುಳಿಸುವಾಗ ಸೌಂದರ್ಯವನ್ನು ಹೊರಗಣ್ಣಿನಿಂದ ನೋಡುತ್ತಿದ್ದ ಅವನನ್ನು ಅವರು ಇವನ ಕಡೆ ನೋಡುತ್ತಿದ್ದದ್ದು ಇಬ್ಬರಿಗೂ ಗೊತ್ತಿತ್ತು. ಇನ್ನು ಅವರ ಸೌಂದರ್ಯವನ್ನು ಕಂಡು ಆಗಾಗ ಒಂದು ಸಣ್ಣ ನಗೆಯನ್ನು ಬೀರುತ್ತಿದ್ದ ಕಲ್ಲಪ್ಪ ಅವರನ್ನು ಮಾತನಾಡಿಸಬೇಕು ಎಂಬ ಆಸೆ ಇಟ್ಟುಕೊಂಡರೂ ಧೈರ್ಯ ಸಾಲದೆ ಸುಮ್ಮನಾಗಿದ್ದ. ಹೀಗೆ ಇದ್ದಾಗಲೇ ಕಲ್ಲಪ್ಪ ಒಂದು ಉಪಾಯ ಮಾಡಿದ. ಅದೇಂದರೆ ತನ್ನ ಮೊಬೈಲ್ ನಂಬರ್ ಹಾಳೆಯಲ್ಲಿ ಬರೆದು ಅವರು ನೋಡುವಾಗಲೇ ಅವರ ಮನೆಯ ಮುಂದೆ ಎಸೆದ. ಅವನು ಹಾಳೆ ಎಸೆದನ್ನು ಅವರು ನೋಡಿದರು. ಎಂದಿನಂತೆ ಕಸಗುಡಿಸಿ ಬಿಟ್ಟಿದ್ದರು. ಇನ್ನು ಇವನು ಫೋನ್ಗಾಗಿ ಕಾಯುತ್ತಿದ್ದರೂ ಕೂಡ ಅವರಿಂದ ಒಂದು ಕಾಲ್ ಕೂಡ ಬಂದಿರಲಿಲ್ಲ. ಹೀಗೆ 2 ದಿನಗಳ ನಂತರ ಅವನು ಮತ್ತೊಮ್ಮೆ ಹಾಳೆಯಲ್ಲಿ ನಂಬರ್ ಬರೆದು ಆ ಚೀಟಿಯನ್ನು ಅವರ ಮನೆ ಮುಂದೆ ಎಸೆದ. ಈ ಬಾರಿ ಅವರು ನೋಡಿದರು. ಆದರೆ ಅದನ್ನು ತೆಗೆದುಕೊಳ್ಳಬೇಕೋ ಬೇಡವೋ ಎಂಬ ಗೊಂದಲದಲ್ಲಿದ್ದರು. ಯಾರೂ ಇಲ್ಲವೆಂದು ಖಚಿತವಾದ ಬಳಿಕ ಅದನ್ನು ಒಳಗೆ ಇಟ್ಟುಕೊಂಡರು. ಹೀಗೆ ಇಟ್ಟುಕೊಳ್ಳುವಾಗ ಅವರು ಕಸ ಗುಡಿಸುತ್ತಿದ್ದರು. ಅವನಿಗೆ ಬೆಳ್ಳಂಬೆಳಿಗ್ಗೆ ಸೌಂದರ್ಯದ ದರ್ಶನವಾಗಿ ಅಲ್ಲಿಂದ ಹೊಲಕ್ಕೆ ಬಂದು ಕೈ ಕೆಲಸ ಮಾಡಿದ.
ಯಾಕೆಂದರೆ ಅವನಿಗೆ ಇವತ್ತು ಯಾಕೋ ಜಾಸ್ತಿ ಖುಷಿಯಾಗಿ ಬಿಟ್ಟಿತ್ತು. ಇನ್ನು ಹೀಗೆ ಚೀಟಿ ತೆಗೆದುಕೊಂಡ ನಂತರವೂ ಅವರಿಂದ ಇವನಿಗೆ ಯಾವುದೇ ಫೋನ್ ಬಂದಿರಲಿಲ್ಲ. ಮತ್ತೆ ಮುಂದಿನ ದಿನ ಅವನು ಇವರನ್ನು ನೋಡುತ್ತಾ ಹೋದಾಗ ಅವರು ಇವನತ್ತ ನೋಡಿ ನಕ್ಕರು. ಅವನು ಸುಮ್ಮನೆ ಹೋಗಿದ್ದ. ಇದರಿಂದ ಅವರಿಗೂ ಗೊಂದಲವಾದಂತೆ ಆಗಿತ್ತು. ಅದೇ ದಿನ ಅವನು ಹಾಲು ತರಲು ಹೋದಾಗ ಹೊಸ ನಂಬರ್ನಿಂದ ಅವನಿಗೆ ಫೋನ್ ಬಂದಿತ್ತು. ಅವನು ತನ್ನ ಕೆಲಸ ಬಿಟ್ಟು ಫೋನ್ ಎತ್ತಿದ. ಯಾರು ಎಂದು ಕೇಳಿದಾಗ ಅವರು ಯಾಕೆ ಗೊತ್ತಿಲ್ಲವಾ ಅಥವಾ ಗೊತ್ತಿಲ್ಲದವನ ನಾಟಕ ಮಾಡ್ತಾ ಇದ್ದೀಯಾ ಎಂದರು. ಹಾಗಾದರೆ ಫೋನ್ ಕಟ್ ಮಾಡ್ತೀನಿ ಎಂದಾಗ ಅವನಿಗೆ ಅವರು ಯಾರು ಎಂದು ಗೊತ್ತಾಯಿತು. ಆಗ ಅವನು ಇಲ್ಲ ಹಾಗಲ್ಲ, ಹಾಲು ಕೊಡೋಕೆ ಬೇರೆ ಬೇರೆ ಮನೆಗೆ ಹೋಗ್ತೀನಿ, ಯಾರಾದರೂ ಜಾಸ್ತಿ ಬೇಡದರೆ ಅವರ ಪೈಕಿ ಯಾರಾದರೂ ಕಾಲ್ ಮಾಡಿರಬಹುದೆಂದು ಹೆಸರಿಲ್ಲದೆ ಮಾತನಾಡಿದ. ಅವರು ಮುಗಿದ ಮೊದಲು ನಂಗೆ ಗೊತ್ತಾಗಿದೆ ನೀನೇ ಅವನು ಅಂತ ಕೊನೆಗೆ ನಗುತ್ತಾ ಫೋನ್ ಮುಚ್ಚಿದರು. ಯಾರಾದರೂ ಫೋನ್ ಹಚ್ಚಿದ್ದಾರೆ ಅಂತ ತಿಳ್ಕೊಂಡೆ ಎಂದಾಗ ಅವರು ಮತ್ತೆ ಯಾಕೆ ಚೀಟಿ ಹಾಕಿದ್ದು ಎಂದಾಗ ಇವನ ಬಾಯಲ್ಲಿ ಉತ್ತರವೇ ಹೊರಡಲಿಲ್ಲ. ಭಯದಿಂದ ಸುಮ್ಮನೆ ಇದ್ದ. ಆಗ ಅವರು ಸರಿ, ಇಷ್ಟು ದಿನದ ಮೇಲೆ ಧೈರ್ಯ ಮಾಡಿಯಾದರೂ ಕೂಡ ನಂಬರ್ ಕೊಟ್ಟೆಯಲ್ಲ, ಯಾಕೆ ಹುಷಾರಾಗಿದ್ದೀಯಾ ತಾನೇ ಎಂದು ಅವಾಜ್ ಹಾಕಿದರು. ಆಗ ಅವನು ಅಜ್ಞಾತವಾಗಿ ನುಡಿಯುತ್ತಾ, ನಾನು ಚೀಟಿ ಹಾಕಿದ್ರೆ ನೀವು ಯಾಕೆ ಅದನ್ನು ತಗೊಂಡು ಒಳಗೆ ಇಟ್ಕೊಂಡಿರಿ? ಕಸದ ಡಬ್ಬಿಗೆ ಹಾಕಬೇಕಿತ್ತು, ಇವಾಗ ನೀವೇ ಫೋನ್ ಮಾಡಿದ್ದು ಅಲ್ವಾ ಎಂದು ಉತ್ತರಿಸಿದ. ಇವನ ಮಾತಿನ ದಾಟಿಯನ್ನು ಕೇಳಿದ ಅವರು ಪರವಾಗಿಲ್ಲ ಬಿಡು, ನಿನಗೂ ಕೂಡ ಸಾಕಷ್ಟು ಧೈರ್ಯ ಇದೆ ಎಂದರು. ಆಗ ಅವನು ಒಂದಷ್ಟು ತೊಂದರೆ ಕೊಡೋಣ ಎಂಬ ನೆಪದಿಂದ, ಹೌದು, ನಾನು ಅದನ್ನ ಬೇರೆಯವರಿಗೆ ಕೊಡಬೇಕಿತ್ತು, ಅದು ಸೈಕಲ್ ಮೇಲೆ ಬರುವಾಗ ನಿಮ್ಮ ಮನೆ ಮುಂದೆ ಬಿದ್ದಿತ್ತು ಎಂದಾಗ ಅವರು ತಕ್ಷಣ ಏನು ಈಗ ಫೋನ್ ಕಟ್ ಮಾಡಿ, ನೀನು ಹೇಳಿದ್ದ ಹಾಗೆ ಇದನ್ನ ಚೀಟಿ ಕಸಕ್ಕೆ ಹಾಕಿ ನಂಬರ್ ಡಿಲೀಟ್ ಮಾಡಬೇಕಾ ಎಂದರು. ಅವನಿಗೆ ಶಾಕ್ ಆದಂತಾಯಿತು. ಆಗ ಅವನು ತಡಕಾಡುತ್ತಾ, ಬೇಡ, ಸುಮ್ಮನೆ ಹಾಗೆ ಹೇಳಿದೆ. ನಿಜ ಹೇಳಬೇಕು ಅಂದ್ರೆ ನಿಮಗೋಸ್ಕರ ಆ ಹಾಳೆ ಎಸೆದಿದ್ದೆ, ನಿಮ್ಮ ಜೊತೆಗೆ ಮಾತಾಡಬೇಕು ಅನಿಸಿತು, ಅದಕ್ಕೆ ಎಸೆದಿದ್ದೆ ಎಂದ. ಆಗ ಅವರು ಇವಾಗ ಮಾತಾಡು, ಅದು ಬಿಟ್ಟು ಹೀಗೆ ಉಲ್ಟಾ ಪಲ್ಟಾ ಮಾತಾಡಿದರೆ ಹೇಗೆ ಎಂದರು. ಅವನು ಸರಿ ಬಿಡಿ ಎಂದಾಗ ಅವರು ನನಗೆಲ್ಲ ನಿನ್ನ ನಾಟಕ ಗೊತ್ತು, ಇದನ್ನ ಬೇರೆಯವರ ಮುಂದೆ ಮಾಡು, ನನ್ನ ಮುಂದೆ ನಡೆಯೋದಿಲ್ಲ. ಹೊಲಕ್ಕೆ ಹೋಗುವಾಗ ಮನೆ ಮುಂದೆ ನಿಂತು ಸೈಕಲ್ ಚೈನ್ ರಿಪೇರಿ ಮಾಡೋದು ಗೊತ್ತು, ನೀನು ದಿನಾಲೂ ನನ್ನ ನೋಡುವುದು ಗೊತ್ತು, ಹೌದು ಅದೇನಾದರೂ ಎಂದರು. ಆಗ ಅವನು ಏನಿಲ್ಲ, ಅದಾದ್ರೆ ಏನೂ ಇಲ್ಲದೇನೆ ಹಾಗೆ ಯಾಕೆ ನೋಡೋದು ಎಂದರು. ಮೊದಲೇ ಕಾಲೇಜಿನಲ್ಲಿ ಎಲ್ಲರ ಜೊತೆಗೆ ಸಲೀಸಾಗಿ ಮಾತಾಡುತ್ತಿದ್ದ ಆಟ ನಿಮ್ಮನ್ನು ನೋಡಬೇಕು, ಮಾತಾಡೋಣ ಅನಿಸಿತು. ನೀವು ಕೂಡ ನನ್ನನ್ನು ನೋಡ್ತಾನೆ ಇದ್ರಿ, ಅದಕ್ಕೆ ಹಾಗೆ ಮಾಡುತ್ತಿದ್ದೆಯೇ ಎಂದ. ಅವರು ಸರಿ, ನಾನು ನೋಡೋದು ಬಿಡು, ನೀನು ಯಾಕೆ ನನ್ನ ನೋಡ್ತೀಯಾ ಎಂದು ಕುತೂಹಲದಿಂದ ಕೇಳಿದರು. ಅವನು ನಿಮ್ಮ ನೋಡಿದ್ರೆ ನನಗೆ ಏನೋ ಒಂಥರ ಆಗುತ್ತೆ ಅಂತ ಧೈರ್ಯವಾಗಿ ಹೇಳಿಬಿಟ್ಟ. ಅವರ ಮುಖದಲ್ಲಿತ್ತು ಶಂಕೆ. ಅವರು ತಕ್ಷಣ ಅದೇನು ಹಂಗಂದ್ರೆ ಒಂಥರ ಅಂದ್ರೆ ಏನು? ಇವನು ನೋಡಿ ನೀವು ಹೀಗೆಲ್ಲ ಕೇಳಿದರೆ ಹೇಗೆ? ಫೋನ್ ಹಚ್ಚಿದ್ದೀರಾ, ಬೇರೆ ಏನಾದರೂ ಮಾತಾಡಿದ್ರೆ ನಾನು ಹೇಳ್ತೀನಿ ಎಂದ.
ನಂತರ ಇಬ್ಬರೂ ಹಳೆ ವಿಷಯಗಳ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದರು. ಒಂದಿಷ್ಟು ದಿನಗಳು ಹೀಗೆ ಸಡಿಲವಾಗಿ ಕಳೆದು ಇಬ್ಬರ ನಡುವೆ ಸ್ನೇಹ ಬಲವಂತವಾಗಿತ್ತು. ಇನ್ನು ಊರಿನ ಕೆಲವೊಮ್ಮೆ ಕೆಲಸದ ಹೊರತಾಗಿ ಆತ ಅವರ ಮನೆಯೇ ಮುಂದೆ ಓಡಾಡುತ್ತಿದ್ದ. ಅವರನ್ನು ನೋಡುವುದು ಎಂದರೆ ಅವನಿಗೆ ಖುಷಿಯೋ ಖುಷಿ. ಅವರನ್ನು ನೋಡುವುದೇ ಅವನಿಗೆ ಸೌಭಾಗ್ಯವಾಗಿತ್ತು. ಯಾಕಂದ್ರೆ ಊರಿನ ಎಲ್ಲರ ಪೈಕಿ ಇವನಿಗೆ ಮಾತ್ರ ಅವರೊಂದಿಗೆ ಮಾತಾಡುವ ಅದೃಷ್ಟ ಸಿಕ್ಕಿತ್ತು. ಅವರು ಕೂಡ ಪೈಲ್ವಾನ್ನಂತೆ ಇದ್ದ ಇವನನ್ನು ನೋಡುತ್ತಾ ನಗುತ್ತಿದ್ದರು. ಹೀಗೆ ಕೆಲವು ದಿನಗಳವರೆಗೆ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇತ್ತು. ಇವನ ಮುಖದಲ್ಲಿ ಅವನ ಕನಸು ಏನು ಎಂಬುದು ಅವರಿಗೆ ನಿಧಾನವಾಗಿ ತಿಳಿಯುತ್ತಿತ್ತು. ಅವರು ಮನೆಯಲ್ಲಿದ್ದಾಗ ಹಸಿವಿನಿಂದ ಬೇಸತ್ತು ಕೈ ಕೆಲಸ ಮಾಡುತ್ತಿದ್ದವರು. ಇವರಿಗೂ ಯಾರೂ ಇರಲಿಲ್ಲ, ಅವನಿಗೂ ಯಾರೂ ಇರಲಿಲ್ಲ. ಹೀಗೆ 5-6 ತಿಂಗಳು ಕಳೆದವು. ಇವರ ಹೊಲ ಮತ್ತು ಕಲ್ಲಪ್ಪನ ಹೊಲ ಪಕ್ಕದಲ್ಲೇ ಇದ್ದದ್ದು. ಆಗ ಅವರು ಹೊಲಕ್ಕೆ ತಿರುಗಾಡಿ ಹೋಗಿ ಅವನನ್ನು ದೂರದಿಂದಲೇ ನೋಡುತ್ತಾ ಕುಳಿತಿದ್ದರು. ಹೀಗೆ ಸ್ನೇಹ ಮತ್ತೊಂದು ಹಂತಕ್ಕೆ ಹೋಗಿತ್ತು. ಫೋಟೋ ಕಳುಹಿಸುವುದು, ಮಾತನಾಡುವುದು, ವಿಡಿಯೋ ಕಾಲ್ ಎಲ್ಲವೂ ಜಾರಿಯಲ್ಲಿ ನಡೆಯುತ್ತಿತ್ತು. ಒಂದು ದಿನ ಅವನು ನಾಳೆ ಬೇಗನೆ ಹೊಲಕ್ಕೆ ಬರ್ತೀನಿ ಎಂದಾಗ ಅವರು ಸರಿ ಬಾ, ಆದರೆ ಯಾರಿಗೂ ಹೇಳಬೇಡ ಎಂದರು. ಆದರೆ ಅವರ ಮನೆ ಕೆಲಸ ಜಾಸ್ತಿಯಾಗಿದ್ದ ಕಾರಣ ಅವರಿಗೆ ಹೋಗಲಾಗಲಿಲ್ಲ. ಕೊನೆಗೆ ಅವನು ಸರಿ, ನಾಳೆ ನಸುಕಿನಲ್ಲಿ ನೀನು ನಿಮ್ಮ ಹೊಲಕ್ಕೆ ಬಾ, ಅಲ್ಲಿಂದ ನನ್ನ ಹೊಲದ ಮನೆಗೆ ಕಾಲ್ನಡಿಗೆಯಲ್ಲಿ ಬಾ ಎಂದು ಹೇಳಿದರು. ಅವರು ಸರಿಯೇ ಎಂದರು. ಮಾರನೇ ದಿನ ಅವರು ಹೊರಗೆ ನಿಂತು ಫೋನ್ ಮಾಡಿ ಇಲ್ಲಿ ಇದ್ದೀನಿ ಬಾ ಎಂದರು. ಅವನು ತನ್ನ ಕೆಲಸವನ್ನು ಬಿಟ್ಟು ನಸು ನಕ್ಕು ಒಳಗೆ ಬಾ ಎಂದ. ಆ ದಿನವೇ ಅದೇ ದನದ ಕೊಟ್ಟಿಗೆಯಲ್ಲಿ ಇಬ್ಬರು ಸೇರಿ ಆ ಕೆಲಸ ಮಾಡಿ ಸಂತೋಷಗೊಂಡರು. ಆದರೆ ಅಲ್ಲಿ ಸರಿಯಾದ ಜಾಗ ಇರಲಿಲ್ಲ. ಅವನು ಇಲ್ಲಿ ಬೇಡ, ಕಬ್ಬಿನ ಗದ್ದೆಗೆ ಹೋಗೋಣ ಎಂದ. ಅವರು ಅಲ್ಲಿಯೇ ಜಾಗ ಮಾಡಿಕೊಂಡು ಕುಳಿತರು. ಆ ಸಮಯದಲ್ಲಿ ಅವರು ಇಷ್ಟು ಉದ್ದ ಕಬ್ಬು ಬೆಳೆ ಬೆಳೆಸಿದ್ದೀಯಾ, ಏನಾದರೂ ಗೊಬ್ಬರ ಹಾಕಿದ್ದೀಯಾ ಎಂದು ಕೇಳಿದಾಗ ಅವನು ಯಾವುದನ್ನೂ ತಲೆಗೆ ಹಾಕದೆ ತನ್ನ ಕೆಲಸವನ್ನು ಮುಂದುವರಿಸಿದ. ಅವರು ಅವನ ಕಾರ್ಯಶೀಲತೆಯನ್ನು ನೋಡಿ ಗಾಬರಿಯಾದರು. ಪೈಲ್ವಾನ್ನಂತಹ ಅವನು ಕಬ್ಬಿನ ಗದ್ದೆಯಲ್ಲಿ ಮನಬಂದಂತೆ ಕೆಲಸ ಮಾಡುತ್ತಿದ್ದ. ಹೀಗೆ ಅದೆಷ್ಟೋ ದಿನಗಳು ಅವರು ಅದೇ ಗದ್ದೆ ಮತ್ತು ದನದ ಕೊಟ್ಟಿಗೆಯಲ್ಲಿ ಒಂದಾಗಿ ಕಾಲ ಕಳೆಯುತ್ತಿದ್ದರು. ಆದರೆ ವಿಧಿಯಾಟ ಎಂಬಂತೆ ಅವರ ಮನೆಯವರು ಒಮ್ಮೆ ಇವರನ್ನು ಅಚಾನಕ್ಕಾಗಿ ನೋಡಿಬಿಟ್ಟರು. ನಂತರ ಸಂಭವಿಸಿದದ್ದು ದುರಂತ. ಅವನು ಊರನ್ನೇ ಬಿಟ್ಟು ಹೋಗಬೇಕಾಯಿತು. ಆದ್ದರಿಂದ ಈ ಕಥೆಯನ್ನು ನಾವು ಗಂಭೀರವಾಗಿ ನೋಡದೆ ಕೇವಲ ಒಂದು ಕಥೆಯಂತೆ ನೋಡಿ ಬಿಟ್ಟು ಬಿಡೋಣ. ಏಕೆಂದರೆ ಪ್ರತಿಯೊಂದು ಘಟನೆಯೂ ಚೆನ್ನಾಗಿ ಅಂತ್ಯವಾಗುವುದಿಲ್ಲ. ಕೆಲವೊಮ್ಮೆ ಇವು ನಮಗೆ ಪಾಠವಾಗಿ ಉಳಿಯುತ್ತವೆ. ನಾವು ಜೀವನದಲ್ಲಿ ಮುಂದೆ ನಡೆಯುವಾಗ ಹೀಗೆ ಕತೆಗಳನ್ನು ಓದಿ ಸ್ಫೂರ್ತಿ ಪಡೆಯಬೇಕು. ಫ್ರೆಂಡ್ಸ್, ಈ ಕತೆ ಇಷ್ಟವಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.